Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ, ಇತಿಹಾಸದಲ್ಲಿ ಅವ್ರದೇ ಆಗಿರ್ತಕ್ಕಂಥ ದಾಟಿಲಿ ಬರಲಾಗಿರ್ತಕ್ಕಂಥ ತಹಸೀಲ್ದಾರ್ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸರ್ವೇಶ್ ಅವರೇ, ಹಾಗೂ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಸೋಮಣ್ಣ ಅವರೇ, ನಮ್ಮ ಆನಂದ್ ಅವರೇ, ಹಾಗೂ ಈಗ ತಾನೇ ಲೇಟಾಗಿ ಕಾರ್ಯಕ್ರಮ ಆಗಮಿಸಿರ್ತಕ್ಕಂಥ ಗೆಸ್ಟೆಡ್ ಆಫೀಸರ್ ಆಗಿರ್ತಕ್ಕಂಥ ಮೋಸ್ಟ್ ಆಫ್ ಗೆಸ್ಟೆಡ್ ಮರ್ತೋಗ್ಬಿಟ್ಟು ಮೋಸ್ಟ್ ನಮ್ಮ ನಿವೇದಿತ ಅವರೇ, ಕಟೀಲ್ ಅವರೇ, ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಸಂಘಟನೆ ಧುರೀಣರೇ, ಜನಾಂಗದ ನಾಯಕರೇ, ಹಾಗೂ ಸಮಾಜಕ್ಕೂ ಮತ್ತು ಜನಕ್ಕೂ ಸಂಪರ್ಕ ಸೇತುವೆ ಆಗಿರ್ತಕ್ಕಂಥ ಮಾಧ್ಯಮ ಮಿತ್ರರೇ, ಎಲ್ಲ ಅಧಿಕಾರಿ ವೃಂದವರೇ, ನೂರ ಹದಿನೆಂಟನೇ ಬಾಬು ಜಗಜೀವನರವರ ಬಾಬೂಜಿಯವರ ಜನ್ಮ ದಿನಾಚರಣೆಯನ್ನ ಒಂದು ಸರಳ ರೀತಿಯಲ್ಲಿ ಒಂದು ಅರ್ಥಗರ್ಭಿತವಾಗಿ ನಾವೆಲ್ಲ ಮುಖಂಡರು ಸೇರಿ ಇವತ್ತು ನಾವು ಏನು ಆಚರಣೆ ಮಾಡ್ತಿದ್ವಿ. ಈ ಕಾರ್ಯಕ್ರಮ ಬರಲೇಬೇಕು ಅಂತಂದ್ಬಿಟ್ಟು ನನ್ನ ಮನಸ್ಸೊಳಗಡೆ ಈ ಕಾರ್ಯಕ್ರಮ ಹಾಕೊಂಡಿದ್ದೆ. ನಾನು ವಿದೇಶಕ್ಕೆ ಹೋಗಿದ್ದೆ ಎಂಟು ದಿವಸದಿಂದ, ನಿನ್ನೆ ಬಂದು ಈ ಕಾರ್ಯಕ್ರಮಕ್ಕೆ ಹಾಜರಾಗ್ಲೇಬೇಕಂತ ಈ ಕಾರ್ಯಕ್ರಮ ಬಂದಿದ್ದೀನಿ. ಇದು ನನ್ನ ಒಳ್ಳೆಯ ಸಂದೇಶ ಅಂತ ಹೇಳ್ಬೋದು. ಒಂದು ನೋವಿನ ಸಂಗತಿ ಅಂತ ಹೇಳ್ಬೇಕಂತಂದ್ರೆ, ಬೇರೆಲ್ಲೋ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಗಾಡಿ ಬೇಕು ಅಂತಾರೆ, ಇನ್ನೊಂದೆಲ್ಲೋ ಬೇಕಾದ್ರೆ ಟ್ರೈನ್ ಬೇಕು ಅಂತಾರೆ, ಇನ್ನೊಂದೆಲ್ಲೋ ಹೋಗ್ಬೇಕಾದ್ರೆ ರಾಜಕಾರಣಕ್ಕೆ ಅಷ್ಟು ಒಳ ರಾಜಕಾರಣ ಮಾಡ್ತಾರೆ. ಒಂದು ಜನಾಂಗದ ನಾಯಕನ ಒಂದು ಜಯಂತಿಯನ್ನ ಮಾಡ್ಬೇಕಾದ್ರೆ ಆ ಜನಾಂಗದ ನಾಯಕರೇ ಕೊರತೆ ಇದಾರೆ. ನಿಮಗ್ ಗೊತ್ತಿದೆ, ನಾನೇನು ಇಟ್ಕೊಂಡು ಹೋಗಲ್ಲ, ಇಲ್ಲೇ ಇಟ್ಬಿಟ್ಟು ಹೋಗ್ಬಿಟ್ಟು ಮೋಸ್ಕನ್ ಪೋಯ್ದು ಏನ್ లేదు, ಈಡೆ పెట్టేసి పోయేది. ಯಾಕೆ ಅದರಲ್ಲಿರ್ತಕ್ಕಂಥ ಕಾಳಜಿ, ಬೇರೆ ಬೇರೆ ಇರ್ತಕ್ಕಂಥ ಕಾಳಜಿ, ಸರ್ವಧರ್ಮವನ್ನ ಕೊಟ್ಟಿರ್ತಕ್ಕಂಥ ಒಬ್ಬ ನಾಯಕನ ಒಂದು ಆಚರಣೆ ಮಾಡ್ಬೇಕಾದ್ರೆ ಇದಕ್ಕೆ ಯಾಕೆ ಭಾಗವಹಿಸಲ್ಲ ಅನ್ನೋದು ನನ್ನ ನೋವಿನ ಸಂಗತಿ. ಬೇರೆ ಅದಕ್ಕೆಲ್ಲ ಮುಂದೆ ಇರ್ತಾರೆ, ಒಳ ರಾಜಕಾರಣ ಮಾಡಕ್ ಮುಂದೆ ಇರ್ತಾರೆ, ಇನ್ನೊಂದಕ್ಕೆ ಮುಂದೆ ಇರ್ತಾರೆ. ಇಂಥ ಪ್ರಬುದ್ಧ ಒಂದು ಇರ್ತಕ್ಕಂಥ ಮಹಾನ್ ಭಾವನ ಮಹಾಚೇತನವನ್ನ ಇವತ್ತು ಆಚರಣೆ ಮಾಡ್ಬೇಕಾದ್ರೆ ನಂದು ಒಂದ್ ಇರ್ಲಿ, ನಾನು ಒಂದು ಭಾಗವಹಿಸ್ಬೇಕು. ಎಲ್ಲೋ ಬಸ್ ತಗೊಂಡು ಹೋಗೋದು, ಎಲ್ಲೋ ಟ್ರೈನ್ ತಗೊಂಡು ಹೋಗೋದು, ಇನ್ನೊಂದು ಹೋಗೋದು, ಜನ್ಮ ಜಯಂತಿ ಮಾಡೋದು ನನ್ ನನ್ನ ಕ್ಯಾಸ್ಟ್ ಅಂತ ಹೇಳ್ಕೊಳ್ಳೋದಲ್ಲ. ಆ ಒಂದು ಮಹಾನ್ ಚೇತನಕ್ಕೆ ಅಪಮಾನ ಮಾಡಿ ನೋಡ್ದಂಗೆ ಮಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ.
ಇದು ಎಲ್ಲೋ ಒಂದ್ ಕಡೆ ಒಂದು ಕುಂದುತ್ತಿದೆ ಅಂತ ಅರ್ಥ. ಇದು ಇಲ್ಲಿ ಪ್ರತಿಯೊಬ್ಬ ಜನಾಂಗಕ್ಕೂ ಅವ್ರ ಜನಾಂಗ ನಾಯಕನಾಗಿರ್ತಾನೆ. ನಾವು ಒಳ್ಳೇದೇ, ಅದು ಒಳ್ಳೆ ಗುಡ್ ಡೆವಲಪ್ಮೆಂಟ್ ಇಲ್ಲ ಅಂತ. ಬಟ್ ಇಂಥ ಒಂದು ಆಚರಣೆ ಮಾಡ್ಬೇಕಾದಾಗ ನಾನು ಬೆಳಗ್ಗೆ ಎದ್ದು ಎಲ್ಲ ಅಧಿಕಾರಿಗಳಿಗೆ ಫೋನ್ ಮಾಡಿ ಬನ್ನಿ ಈ ಜಯಂತಿಯನ್ನ ಸ್ವಲ್ಪ ಚೆನ್ನಾಗಿ ಮಾಡ್ಕೊಳ್ಳೋಣ ಅಂತ ನಾನೇ ಖುದ್ದಾಗಿ ಹಾಜರಾಗಿ ಈ ಜಯಂತಿಯನ್ನ ಮಾಡ್ತಿದ್ರೆ ನಿಮಗೆ ಏನಾಗಿದೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಯಾವುದೋ ರಾಜಕಾರಣಕ್ಕೋಸ್ಕರ ಜನಾಂಗವನ್ನು ಒಡೆಯುವಂತ ಕೆಲಸ ಇವತ್ತೇನ್ ಮಾಡ್ತಾ ಇದ್ದಾರೆ ಮಹಾನ್ ವ್ಯಕ್ತಿಗಳು, ಅವರ ವೈಯಕ್ತಿಕ ದೃಷ್ಟಿಯಿಂದ ನಿಮ್ಮನ್ನೇನು ಹಾಳು ಮಾಡ್ತಿದ್ದಾರೆ. ಬಹುಶಃ ನನಗೆ ಒಂದು ಒಂದು ಸತ್ಯವನ್ನು ಹೇಳ್ತೀನಿ, ನನ್ಗೆ ಗೊತ್ತಿಲ್ಲ, ದೇವರ ಮೇಲೆ ಆಣೆ ಗೊತ್ತಿಲ್ಲ, ಅಂಬೇಡ್ಕರ್ ಮೇಲೆ ಆಣೆ ಗೊತ್ತಿಲ್ಲ. ನಾನು ಮುಳಬಾಗಲ್ ತಾಲೂಕಿನ ಬರೋ ತನಕ ನಾನು ದೊಡ್ಡ ಬಟ್ಲ ಚಿಕ್ಕ ಬಟ್ಲ ಗೊತ್ತಿರ್ಲಿಲ್ಲ. ತೇಜೋರಮಣವನ್ನು ಕೂತಿದ್ದಾಗ ಮೆಕ್ಯಾನಿಕ್ ಶೇಖರ ಒಂದು ಮಾತು ಕೇಳ್ದ, ಯಾರು ಟೈಲರ್ ಶೇಖರ, ಏನ್ ಬಟ್ಲೋಡು ಅಂತ ಕೇಳ್ದ. ನಾನು ಕೇಳ್ಕೊಂಡು ನಮ್ಮ ಅಮ್ಮನಾಣೆ ಗೊತ್ತು ಒಂದು ವಿಷಯ ನಮ್ಮ ಹೆಂಡತಿ ಕೇಳ್ಕೊಂಡ್ಬರ್ತೀನಿ ಅಂತ ಕೇಳಿದೆ ನಾನು. ಅಲ್ಲ, ನಮ್ಮ ನನ್ನ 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 ತಾಯಿ ಮಾಣೆ ಅಂತ ಹೇಳ್ತೀವಿ. ನಾನು ಮುಳಬಾಗಲ್ ಬರೋ ತನಕ ನಾನು ಯಾವ ಕಷ್ಟ ಅಂತ ನನ್ಗೆ ಗೊತ್ತಿರ್ಲಿಲ್ಲ, ನಾನು ಯಾರು ಅಂತ ಗೊತ್ತಿರ್ಲಿಲ್ಲ. ಯಾವನೋ ರಾಜಕೀಯ ಉದ್ಧಾರಕ್ಕೋಸ್ಕರ, ಯಾವನೋ ಓಟ್ ಉದ್ಧಾರಕ್ಕೋಸ್ಕರ ನಿಮ್ ಪೆದ್ಬಟ್ಲೋಡು ಚಿನ್ಬಟ್ಲೋಡು ಅಂತ ಹೆಸರು ಇಡ್ತಾರೆ. ಇಡೀ ಭಾರತ ದೇಶದಂತ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ನಾವೆಲ್ಲ ಹೆಸರು ಒಂದು ಅಂತ ಕರಿಬೇಕಾದ್ರೆ ಒಳ ಮೀಸಲಾತಿಗೆ ಹೋರಾಟಕ್ಕೆ ಹೋಗ್ತೀರಿ, ನಾವೇ ಸಪ್ರೇಟು ನೀವೇ ಸಪ್ರೇಟು ಹೆಸರು ಇಡ್ತೀರಿ. ಇದು ಬರ್ತಾ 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 ಜನಾಂಗಕ್ಕೆ ನಿಮಗೆ ಸರಿ, ನಿಮ್ ದಾಟಿಗೆ ಸರಿ, ನಿಮ್ ಹೋರಾಟಕ್ಕೆ ಸರಿ, ಬರ್ತಕ್ಕಂಥ ಮಕ್ಕಳಿಗೆ ತಾವ್ ಏನ್ ಎಕ್ಸಾಂಪಲ್ ಕೊಡ್ತೀರಿ ಅನ್ನೋದಕ್ಕೆ ಇವತ್ತು ಪ್ರಶ್ನಾರ್ಥಕವಾಗಿದೆ. ಇವತ್ತು ನಾನು ಕೂಡ ಬಾಬು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವದ ಒಬ್ಬ ಶಾಸಕನಾಗಿದ್ದೀನಿ. ಸರ್ವಧರ್ಮದ ತೋಟ ನಮ್ದು, ಶಾಂತಿ ತೋಟ ಅಂತ ಹೇಳೋದು ನಮ್ ಧರ್ಮ, ನಾವ್ ಹೇಳ್ತೀವಿ. ಅವರು ನಾವೆಲ್ಲ ಎಲ್ಲ ಕಣ್ಣುಗಳ ಮುಂದೆ ಇವತ್ತು ಭಾರತ ದೇಶಕ್ಕೆ ಸಂವಿಧಾನದ ಅಡಿಯಲ್ಲಿ ಈ ಜಾತಿಗೆ ಬಾಬು ಜಗಜೀವನ್ ರಾಮ್ ಅವರು ಅಂಬೇಡ್ಕರ್ ಎರಡು ಕಣ್ಣಿದ್ದಂಗೆ, ಎರಡು ಕಣ್ಣಿದ್ದಂಗೆ. ಎಲ್ಲ ಒಂದ್ ಕಡೆ ನಾನು ಓದಿರೋ ಪ್ರಕಾರ, ನಾನೇ ನಾನು ಇಲ್ಲ ಅವಾಗ, ನಾನು ಓದಿರೋ ಪ್ರಕಾರವಾಗಿ ರಾಜಕೀಯ ವೃತ್ತಿಮಾನದಲ್ಲಿ ಬಾಬು ಜಗಜೀವನ್ ರಾಮ್ ಸಿಕ್ಕಿದಷ್ಟು ಅಂಬೇಡ್ಕರ್ ಸಿಕ್ಕಿಲ್ಲ ರಾಜಕಾರಣದಲ್ಲಿ. ಅವ್ರು ಶೋಷಿತರಾದ್ರು. ನಾನು ಯಾವುದೋ ಪಕ್ಷದ ಬಗ್ಗೆ ನಾನು ಮಾತಾಡಲಿಕ್ಕಾಗಲ್ಲ. ಇಡೀ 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 ಏನು ರಾಜಕೀಯಕ್ಕೂ ಒಂದಾಗಿ ಅಂಬೇಡ್ಕರ್ ಸೋಲ್ಸಿದ್ರು. ಇವನ್ ಗೆದ್ರೆ ಎಲ್ಲಿ ರಾಷ್ಟ್ರ ಪ್ರಧಾನಮಂತ್ರಿ ಆಗ್ತಾನೆ ಅಂದ್ಬಿಟ್ಟು. ಬಹುಶಃ ಸತ್ತಾಗ ದೆಹಲಿ ಜಾಗ ಕೊಡ್ಲಿಲ್ಲ. ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದಾಗ ಮಾನ್ಯ ಇಂದಿರಾ ಗಾಂಧಿ ಅವರ ಸರ್ಕಾರದಲ್ಲಿ ಇವರಿಗೆ ಒಳ್ಳೆ ಅಧಿಕಾರವನ್ನು ಕೊಟ್ಟರು. ಕಾರ್ಮಿಕ ಸಚಿವರಾಗಿದ್ರು, ಆಹಾರ ಸಚಿವರಾಗಿದ್ರು. ಇವರ ಒಂದು ಆದಾಯ ಬೇರೆ ಇದೆ. ಬಟ್ ಎಲ್ಲ ಒಂದು ಕಡೆ ಪಾಪ ಅಂಬೇಡ್ಕರ್ ಅವರಿಗೆ ರಾಜಕೀಯದಲ್ಲಿ ಶೋಷಿತವಾಗಿ ಸೋಲ್ತಾ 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 ಅವ್ರ ಜನಾಂಗಕ್ಕೋಸ್ಕರ ಬದುಕಬೇಕಂತ ಪರಿಸ್ಥಿತಿ ಬಂದ್ಬಿಡ್ತೀವಿ. ಇವತ್ತು ನಾವು ನಾವು ಹುಟ್ಟಿದೀವಿ, ನಾವೆಲ್ಲೇ ಹೋದ್ರು ಕೂಡ ನಿಮ್ಮನ್ನ ಎಡಗೈ ದಲಿತರು ಬಲಗೈ ದಲಿತರು ಕರೀದಿಲ್ಲ, ನಾವು ದಲಿತರು ಅಂತ ಕರೀದು. ಹೌದಾ? ಇದು ಸಪ್ರೇಟ್ ಇದೆಯಾ?
ಏನಿಲ್ಲ, ಏನಿಲ್ಲ.
ಒಂದೇ ಇಲ್ಲ.
ಹಾ ಹಾ.
ಓ, ಈಗಿರೋ ಸಮಯದಲ್ಲಿ ನಾನು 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 ಯಾವ ಸಂಘಟನೆಗಳಲ್ಲಿ ದೇವರಾಣಿ ಭಾಗವಹಿಸಲು ಮಾತಾಡ್ತೀನಿ. ನನ್ನ ಹಾಸ್ಟೆಲ್ ಇದ್ದಾಗ ನಿಮ್ಮ ನೋಡ್ರೆ ಭಯ ಆಗ್ತಾ ಇತ್ತು.
ಇವಾಗ
ಅಲ್ಲ, ಬೇಡ.
ನಾನು ಒಂದು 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 ಘಟನೆ ಹೇಳ್ತೀನಿ. ಡಿಗ್ರಿ ಕಾಲೇಜ್ ಡಿಗ್ರಿ ಇದ್ದಾಗ ಒಂದು ಘಟನೆ ಹೇಳ್ತೀನಿ. ಇಡೀ ಹಾಸ್ಟೆಲ್ಲು, ಕೋಲಾರ ಜಿಲ್ಲೆದಲ್ಲಿ ಹಾಸ್ಟೆಲ್ಲು ಒಂದು ಡಿಪೋ ಬೆಂಕಿ ಇಡಕ್ ಹೋಗಿದ್ದು ನಾನು ನೋಡಿದ್ದೆ. ನಾನು ನಾನು ಡಿಗ್ರಿ ಮಾಡ್ಬೇಕಾದ್ರೆ ಕೋಲಾರದಲ್ಲಿ. ಇದು ಬರ್ತಾ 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 ಸಂಘಟನೆ ಹೋರಾಟಗಳು ಕುಸಿತಾ ಇದೆ. ಎಲ್ಲೂ ಕುಸಿತು ಜನ ಕೂಡ ಕುಸಿತಾರೆ. ಸ್ವಾರ್ಥಕ್ಕೋಸ್ಕರ ಅವನೊಂದು ಪಂಗಡ ಕಟ್ಕೊಳ್ಳೋದು, ಸ್ವಾರ್ಥಕ್ಕೋಸ್ಕರ ಇವನೊಂದು ಪಂಗಡ ಕಟ್ಕೊಳ್ಳೋದು, ಜನಾಂಗ ಹೆಸರಿಟ್ಕೊಳ್ಳೋದು. ಏನಾಗುತ್ತೆ, ಪ್ರಜಾಪ್ರಭುತ್ವನ ಹುಟ್ಟಿ ಇದನ್ನು ಸಂಪಾದನೆ ಮಾಡಿ ಎಲ್ಲೋ ಒಂದು ಕಡೆ ನಾವು ಶೋಷಿತರಾಗ್ತಾ ಇಲ್ಲ, ನಮ್ಮ ಜನಾಂಗ ಶೋಷಿತರು ಮಾಡ್ತಾ ಇದೀವಿ. ನಾವು ಜನಾಂಗವನ್ನು ಶೋಷಿತರು ಮಾಡ್ತಾ ಇದೀವಿ. ನಾನು ಒಂದು ವರ್ಷಕ್ಕೆ ಒಂದೇ ಹಬ್ಬ ಬರೋದು ಬಾಬು ಜಗಜೀವನ್. ನೆಕ್ಸ್ಟ್ ಏನ್ ಬರ್ತದೆ, ನೆಕ್ಸ್ಟ್ ಮಂತ್ ಏನ್ ಬರ್ತದ? ಇಲ್ಲ. ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಂದೇ ಜಯಂತಿ ಬರೋದು, ನೆಕ್ಸ್ಟ್ ಏನ್ ಮೇ ಬರ್ತದ? ಇಲ್ಲ. ಆ ಜನಾಂಗದಲ್ಲಿ ಹುಟ್ಟಿ ಹೆಸರು ಹೇಳ್ಕೊಂಡು ಎಲ್ಲಾ ರೀತಿ ಮಾಡಿ ಬಾಬೂಜಿಯವರ ಜಯಂತಿಯನ್ನು ಮಾಡಕ್ ಆಗ್ತಾ ಇಲ್ಲ, ಇಲ್ಲ ಅಂಬೇಡ್ಕರ್ ಜಯಂತಿ ಮಾಡಕ್ ಆಗ್ತಿಲ್ಲ ಅಂತಂದ್ರೆ ಆ ಹೆಸರು ಹೇಳಕ್ ನಮ್ಗೆ ಏನು ಯೋಗ್ಯತೆ ಇದೆ? ಯೋಚ್ನೆ ಮಾಡಿ. ಹೋರಾಟ ನಮ್ಮ ಹಕ್ಕು, ಹೋರಾಟದಿಂದನೇ ಪಡ್ಲಿಬೇಕು. ಸರ್ಕಾರ ಸ್ಪಂದಿಸ್ತಿಲ್ವಾ, ತಹಸೀಲ್ದಾರ್ ಸ್ಪಂದಿಸ್ತಿಲ್ವಾ, ಶಾಸಕ ಸ್ಪಂದಿಸಿಲ್ವಾ? ಹೋರಾಟವೇ ನಮ್ಮ ಹಕ್ಕು, ಹೋರಾಟದಿಂದನೇ ಗಳಿಸ್ಬೇಕು. ಇದು ಹೇಳ್ಕೊಟ್ಟಿದ್ದು ಯಾರು? ಅಂಬೇಡ್ಕರ್ ಅವರು. ಹೋರಾಟದಿಂದನೇ ಪಡಿಬೇಕು. ಇವತ್ತು ಅವರದೇ ಒಂದು ದಾಟಿಯಲ್ಲಿ ಬಾಬು ಜಗಜೀವನರಾಮ್ ಇವತ್ತು ಒಂದು ಇಡೀ ಭಾರತ ದೇಶದಲ್ಲಿ ಸಾರಿದ್ದಾರೆ. ಹೇಗೆ ಹೆತ್ತ ಅಂತೆಲ್ಲ ಸಾರಿದ್ದಾರೆ. ಬಹುಶಃ ನಾವುಗಳು ಅರ್ಥ ಮಾಡ್ಕೋಬೇಕಾಗುತ್ತೆ. ದಯವಿಟ್ಟು ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನನಗಾಗಿರ್ತಕ್ಕಂಥ ಕಹಿ ಘಟನೆ ನಾನು ಹೇಳ್ತಾ ಇದ್ದೀನಿ. ಯಾರೋ ಒಬ್ಬರು ಒಂದು ಒಂದು ಏಳು ಸರಿ, ಎಂಟು ಸರಿ, ಒಂಬತ್ತು ಸರಿ, ಹತ್ತು ಸರಿ ಗೆಲ್ಲಿಕ್ಕೆ ಇವತ್ತು ಭಾಗವನ್ನು ಮಾಡಿದ್ರು ಕೋಲಾರ ಜಿಲ್ಲೆನ. ನನ್ನ ನಾನು ಒಂದ್ ಮಾತು ಹೇಳ್ತೀನಿ ವಿಜಯಣ್ಣರೇ, ನನಗೆ ಈಗ ನಂದು ಪ್ರಾಪರ್ಟಿಗಳು ಎಲ್ಲೋ ಇದು ದೊಡ್ಡ ದೊಡ್ಡ ಕಂಪ್ನಿಗಳು ಹುಬ್ಳಿದಲ್ಲಿ ಇದಾವೆ, ಮೈಸೂರಲ್ಲಿ ಇದಾವೆ, ಹೈದರಾಬಾದ್ ಇದಾವೆ. ಅವ್ರೆಲ್ಲಾರು ಬರ್ತಾರೆ ಹತ್ರ. ಅಲ್ಲೆಲ್ಲೂ ನಮ್ಮ ತಾಯಿ ಸಿರಿಸ್ ದೇವರಾಣಿಗೂ ಯಾವ ಪಂಗಡವೂ ಇಲ್ಲ ಅಲ್ಲಿ. ಇಡೀ ಭಾರತ, ಇಡೀ ಕರ್ನಾಟಕ ರಾಜ್ಯದ ಚಾಮರಾಜನಗರದಲ್ಲಿರ್ತಕ್ಕಂಥ ಸಂಘಟನೆಗಳು ಎಲ್ಲೂ ಇಲ್ಲ. ಎಲ್ಲಿ?
ಮೈಸೂರು.
ಮೈಸೂರು. ಎಷ್ಟು ಒಗ್ಗಟ್ಟಾಗಿರ್ತಾರೆ, ಎಷ್ಟು ಒಗ್ಗಟ್ಟ ಮಾಡ್ತಾರೆ. ಎಲ್ಲಿ ಯಾವ ಸಂಘಟನೆ ಎಲ್ಲ ಯಾವ ಓಟ್ ದಲಿತರು ಒಂದೇ ಅವರು. ನಮ್ಮಲ್ಲಿ ಇಪ್ಪತ್ನಾಲ್ಕು.
ಹುಟ್ಟಿದ್ದಿದೆ ಅಲ್ವಾ?
ದಯವಿಟ್ಟು ಇದನ್ನ ಮುಂದಿನ ದಿವಸದಲ್ಲಿ ಸರಿಪಡಿಸ್ಕೊಂಡು ನೋವನ್ನ ಅಂತ ಹೇಳ್ತಾ ಇದ್ದೀನಿ. ನಾವೆಲ್ಲ ಸೇರಿ ತಾಲೂಕು ಆಡಳಿತ, ಎಲ್ಲ ಮುಖಂಡರುಗಳು ಎಲ್ಲ ಸೇರಿ ಬಾಬು ಜಗಜೀವನ್ ಅವರ ಆದರ್ಶಗಳನ್ನ ನಾವು ಪಾಲಿಸ್ಬೇಕು. ಯಾವತ್ತೂ ಏಪ್ರಿಲ್ ಐದನೇ ತಾರೀಕು ಇಲ್ಲ ಏಪ್ರಿಲ್ ಆರನೇ ತಾರೀಕು ಹದಿನಾರನೇ ತಾರೀಕು ಜೈ ಜೈ ನನಗೆ ಹೊಡೆದ್ಬಿಟ್ರೆ ಆಗೋದಿಲ್ಲ. ಅವ್ರು ಬದುಕಿರ್ತಕ್ಕಂಥ ಹಾದಿಯಲ್ಲಿ ಒಂದು ಐದು ಪರ್ಸೆಂಟ್ ಅದನ್ನ ನಾವು ಬದುಕಬೇಕು ಅನ್ನೋ ಏನಾವತ್ತು ನಾವು ಪಾಲಿಸ್ಕೊಂತೀವಿ. ಬಹುಶಃ ಮುಂದಿನ ದಿವಸದಲ್ಲಿ ಆ ಒಂದು ಸಮುದಾಯಕ್ಕೆ ನಾವು ಉತ್ತರ ಕೊಟ್ಟಂಗೆ ಆಗುತ್ತೆ, ಎಲ್ಲ ಸಹಾಯ ಮಾಡ್ದಂಗೆ ಆಗುತ್ತೆ. ಇಂಥ ಅವಕಾಶವನ್ನು ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿಗೆ ನನ್ನ ತಾಲೂಕು ಆಡಳಿತಕ್ಕೆ ಶುಭಾಶಯಗಳು ತಿಳಿಸ್ತಾ, ಯಾವ ಜನಾಂಗಕ್ಕೂ ನಾವು ಮೋಸ ಮಾಡದೆ ಎಲ್ಲಾ ಒಂದು ಜಯಂತಿಗಳನ್ನ ತುಂಬಾ ಅರ್ಥಗರ್ಭಿತವಾಗಿ ಮಾಡ್ಕೊಂಡ್ ಬರ್ತಾ ಇದ್ವಿ.
ತುಂಬಾ ಅದ್ಭುತ ಮಾಡ್ಕೊಂಡ್ ಬರ್ತಾ ಇದೀವಿ. ಯಾವ ಒಂದು ಜಾತಿ ಕೂಡ ನಾವು ಕಡಿಮೆ ಮಾಡದೆ ಆ ಒಂದು ವ್ಯವಸ್ಥೆ ವೃತ್ತವನ್ನ ಮಾಡ್ಕೊಂಡ್ ಬರ್ತಾ ಇದ್ವಿ. ಖಂಡಿತವಾಗ್ಲೂ ಮುಂದೊಂದು ದಿವಸ ಒಳ್ಳೇದಾಗುತ್ತ ಭಾವನೆಯನ್ನ ನಾನು ಇಟ್ಕೊಂಡು ಇದು ಬಾಬು ಜಗಜೀವನರವರ ನೂರ ಹದಿನೆಂಟನೇ ಜನ್ಮ ದಿನಾಚರಣೆ ಒಂದು ಅರ್ಥಗರ್ಭಿತವಾಗಿ ಏನು ಆಚರಣೆ ಮಾಡ್ತಾ ಇದ್ವಿ. ಆ ಜನಾಂಗಕ್ಕೆ ನನ್ನ ಕಡೆಯಿಂದ, ಭಾರತ ದೇಶದ ಸಮುದಾಯಕ್ಕೆ ನನ್ನ ಕಡೆಯಿಂದ ಶುಭಾಶಯಗಳನ್ನ ತಿಳಿಸ್ತಾ, ಬಹುಶಃ ಇವರು ನನಗೆ ನನ್ನ ಕೊಡಗು ಮೇಷ್ಟ್ರಿಗೆ ಇನ್ನು ಸ್ವಲ್ಪ ಕೊಡ್ಬೇಕಿತ್ತು ಅನಿಸ್ತು ನನಗೆ. ಯಾಕೆ ನನಗೆ ಗೊತ್ತಿಲ್ಲದ ವಿಷಯ ಅವ್ರು ಹೇಳ್ತಾ ಇದ್ರು. ಇದು ಸ್ವತಃ ವಿಷಯ, ನನಗೆ ಗೊತ್ತಿಲ್ಲದ ವಿಷಯ ಹೇಳ್ತಾ ಇದ್ರು ಅನುಭವಿಸ್ತರು. ಸರ್ ನನಗೆ ಆಕ್ಚುಲಿ ದೇವರಾಣಿ ಗೊತ್ತಿಲ್ಲ, ನಾನು ಕೆಲವು ವಿಷಯಗಳನ್ನ ಹೇಳ್ಕೊಂಡ್ ಬರ್ತಾ ಇದ್ರು. ಒಬ್ಬ ಎಲ್ಲೋ ಇರ್ತಕ್ಕಂಥ ಒಬ್ಬ ನಾರ್ತ್ ಇಂಡಿಯನ್ ಬಿಹಾರದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ಬಾಬೂಜಿಯವರ ಜಯಂತಿಯನ್ನ ಇವತ್ತು ನನ್ನ ಬೆಳಗ್ಗೆ ಎದ್ದ ತಕ್ಷಣ ನಾನು ಈ ಖಾಲಿ ಬಟ್ಟೆಲ್ಲ ಹೋಗೋದು ಯಾಕಪ್ಪ ಅಂದ್ಬಿಟ್ಟು ಸ್ವಲ್ಪ ಓದ್ಕೊಂಡ್ ಬಂದೆ ನಾನು. ಅವ್ರು ಹೆಂಗ್ ಹುಟ್ಟಿದ್ರು ಏನ್ ಹುಟ್ಟಿದ್ರು ಅಂದ್ಬಿಟ್ಟು, ಆಯ್ತಲ್ವಾ. ಈ ಒಂದು ಈ ಸ್ಪೀಕರ್ ಮುಂದೆ ಇನ್ನೊಂದು ಸ್ಪೀಕರ್ ಇರಬಾರ್ದಂತೆ ಪ್ರಾಮಿಸ್, ಅಲ್ಲಿ ಎಡವಟ್ ಆಗ್ಬಿಡುತ್ತೆ ಅಲ್ಲ. ಅದಕ್ಕಂತ ಸ್ಲಿಪ್ ಬೀಳ್ತಾರೆ, ಇವ್ನು ಹೇಳೋದು ಇನ್ನೊಬ್ರು ಹೇಳ್ಬಿಟ್ರೆ ಇವ್ನು ಮರ್ತೋಗ್ತಾನಂತೆ, ಆಯ್ತಲ್ಲ. ನಾನು ಸ್ಕೂಲಲ್ಲಿ ನಡೆದಿದ್ದ ಘಟನೆಗಳೆಲ್ಲ ಓದ್ಕೊಂಡ್ ಬಂದೆ ಯೂಟ್ಯೂಬ್ ಅಲ್ಲಿ. ಆದ್ರೆ ನಮ್ಗಿದ್ದ ಅವ್ರು ಹೇಳ್ಬಿಟ್ರು, ನನಗೆ ಇವಾಗ ಏನ್ ಹೇಳ್ಬೇಕು ಅಂತ ಅವಾಗ ಅರ್ಥ ಆಗ್ಲಿಲ್ಲ ನನಗೆ, ಅದಲ್ವಾ. ನಾನು ಬರೋಕ್ಕಿಂತ ಮುಂಚೆ ನಾನು ಯೂಟ್ಯೂಬ್ ನ ಪ್ರಿಪೇರ್ ಮಾಡ್ಕೊಂಡ್ ಬರ್ತೀನಿ ನಾನು. ಅದಕ್ಕೆ ನಾನು ಹಿಂಗ್ ಉಲ್ಟಾ ಹೊಡೆದೆ, ನಾನು ಏನು ಮಾಡೋಕ್ಕಾಗಿಲ್ಲ ಅಂತ, ಆಯ್ತಲ್ವಾ. ಹಂಗೆ ಈ ಸ್ಪೀಕರ್ ಮುಂದೆ ಇನ್ನೊಂದು ಸ್ಪೀಕರ್ ಇರಬಾರ್ದಂತ ಬರೋದು ಮನುಷ್ಯ. ಅದು ನನ್ಗೆ ಹೇಳ್ತೇನೆ, ನನ್ನ ತಂಗಿನ ಕೇಳ್ತಿದ್ದೇನೆ, ಇದೇನ್ ಗೀತ ಹಂಗ್ ಮಾತಾಡ್ತಾರೆ ಅಣ್ಣ, ನಿಂಗೆ ಇನ್ನೂ ಗೊತ್ತಿಲ್ವಾ ಅಂತ. ಅವ್ರು ಅವ್ರ ತಾಯಿಂದ್ರಗಿಂತ ಮುಂಚೆ ಲೆಕ್ಚರ್ ಆಗಿದ್ರು ಅಂತ. ಓಹ್, ಇದು ಕತೆ ನನ್ನ ಮಗಂದು ಅನ್ಕೊಂಡೆ. ಇವರು ನನ್ನ ತಂಗಿ ಬ್ಯಾಚ್ಮೆಂಟ್, ಅವ್ರು ಗುಬ್ಬಿ ತಹಸೀಲ್ದಾರ್ ಆಗಿದ್ದಾರೆ. ನಾನು ಯಾವಾಗ್ಲೂ ಕೇಳೋದು ಗೀತಾ ಅವ್ರ ಬಗ್ಗೆ, ಏನಕ್ಕೆ ಇಷ್ಟೊಂದು ಸಬ್ಜೆಕ್ಟ್ ತಗೊಂಬರ್ತಾರೆ? ನಾನು ನಾನು ಓದ್ಬೇಕಾದ್ರು ಹಂಗೆ ಇದ್ರು ಅವರು, ಅದಲ್ವಾ. ನನಗಿಂತ ಮುಂಚೆ ಅವ್ರು ಫಸ್ಟ್ ತಹಸೀಲ್ದಾರ್ಗಿಂತ ಮುಂಚೆ ಲೆಕ್ಚರ್ ಆಗಿದ್ರು, ಇಷ್ಟು ಲೆಕ್ಚರರು. ಓ, ಇದು ಕತೆ ನಂದು ಅನ್ಕೊಂಡೆ. ಸೊ ಹಂಗೆ ಇತಿಹಾಸ ಬಲ್ಲವರು ಇತಿಹಾಸ ಸೃಷ್ಟಿ ಮಾಡ್ಬೋದು. ಓಕೆ, ಸಮುದಾಯದ ಬಗ್ಗೆ ಗೊತ್ತಿರೋ ಸಮುದಾಯನ ನಾವು ಕೊಡ್ಬೋದು. ನಾನು ಒಂದೇ ಇವತ್ತು ಒಂದು ಮಾತು ಹೇಳ್ತೇನೆ, ದುಡ್ಡಿಂದ ಬಂದಿರತಕ್ಕಂಥ ವ್ಯಕ್ತಿ, ದುಡ್ಡು ನೋಡ್ತಾ ಬಂದಿರತಕ್ಕಂಥ ವ್ಯಕ್ತಿ ದುಡ್ಡಿರೋ ಮಾತ್ರ ಮರ್ಯಾದೆ ಕೊಡ್ತಾನೆ. ದುಡ್ಡಿಲ್ಲದೆ ಬಂದಿರತಕ್ಕಂಥ ವ್ಯಕ್ತಿ, ದುಡ್ಡು ಸಂಪಾದನೆ ಮಾಡ್ಬೇಕಂತ ಬಂದಿರತಕ್ಕಂಥ ವ್ಯಕ್ತಿ, ಕಷ್ಟದಿಂದ ಬಂದಿರತಕ್ಕಂಥ ವ್ಯಕ್ತಿ ಕಷ್ಟಕ್ಕೆ ಮಾತ್ರ ಗೊತ್ತಿರ್ತಾರೆ. ಬಹುಶಃ ಈ ಎರಡೂ ಸಮಾಜದ ಎರಡು ಕಣ್ಣುಗಳು ಇವತ್ತು ಸಮುದಾಯ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಅದು ಒಳ್ಳೇದಾಗ್ಲಿ ಅಂತ ಬಯಸ್ತಾ, ಎಲ್ಲ ನನ್ನ ಪ್ರಮುಖ ಸಮುದಾಯದ ಎಲ್ಲ ಲೀಡರ್ಸ್ಗೆ ವಂದಿಸುತ್ತಾ, ತಾರು ಅಳತೆ ಸಂಘಕ್ಕೆ ವಂದಿಸ್ತಾ, ನಾನು ವಿಶೇಷವಾಗಿ ಮಂಗಳವಾರ ದಿವಸ ಒಂದು ಮೀಟಿಂಗ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಒಂದು ಮೀಟಿಂಗು, ಸಾಯಂಕಾಲ ಮೂರು ಗಂಟೆಗೆ ಒಂದು ಮೀಟಿಂಗು. ಸಾಯಂಕಾಲ ಮೂರು ಗಂಟೆಗೆ ನಾನು ಅಫ್ಸರ್ ಜೊತೆ ಮೀಟಿಂಗ್ ಮಾಡ್ತೀನಿ. ಸಾಯಂ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾನೇ ಖುದ್ದಾಗಿ ಕೆಲವು ಲೀಡರ್ಸ್ ಫೋನ್ ಮಾಡಿ ಕರ್ಕೊಂಡು ಹದಿನಾಲ್ಕನೇ ತಾರೀಕು ಹೇಗೆ ಮಾಡ್ಬೇಕು ಅನ್ನೋದನ್ನ ಸಜೆಷನ್ ತಗೊಳ್ಳೋಕ್ಕೆ ಹದಿನಾಲ್ಕಕ್ಕೆ ನಾನೇ ಖುದ್ದಾಗಿ ಫೋನ್ ಮಾಡ್ತೀನಿ. ತಾವೆಲ್ಲರೂ ಬಂದು ಸಜೆಷನ್ ಕೊಡ್ಬೇಕು ಅಂತ ಕೇಳ್ಕೊಂತ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ಸಲ ನಾನು ಮಾತು ಮುಗಿಸಿ ಎಲ್ರಿಗೂ ಒಳ್ಳೆಯದಾಗಲಿ.
ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಯುತ ಸಮೃದ್ಧಿ ಮಂಜುನಾಥ್ ಸರ್ ಅವರು ಬಹಳಷ್ಟು ವಿಚಾರಗಳನ್ನು ಹೇಳಿದರು. ಮಹಾನ್ ನಾಯಕರ ಜಯಂತಿಗಳನ್ನು ಮಾಡುವಂತ ಸಂದರ್ಭದಲ್ಲಿ ಎಲ್ಲರೂ ಭಾಗವಹಿಸಿ ಅವರನ್ನು ನಾವು ಅವರ ದಾರಿಯಲ್ಲಿ ನಾವು ನಡಿಬೇಕು ಅಂತ ಹೇಳ್ತಾ, ಸಂಘಟಿತರಾಗಿ ಒಳವೈಷಮ್ಯಗಳನ್ನು ಬಿಟ್ಟು ಒಗ್ಗಟ್ಟಿನಿಂದ ಹೋರಾಟಿ ಹೋರಾಟವನ್ನು ಮಾಡಿ, ಹೋರಾಟವನ್ನು ನಮ್ಮ ಹಕ್ಕು ಅಂತ ಭಾವಿಸ್ತಾ ಈ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕು ಅಂತ ಕೋರಿರ್ತಾರೆ. ಹಾಗೂ ಈ ವೇದಿಕೆ ಮುಖಾಂತರ ಎಲ್ಲರಿಗೂ ಆ, ಶ್ರೀಯುತರ ಜನ್ಮ ಶುಭಾಶಯಗಳನ್ನ ತ- ತಲುಪಿಸಿರ್ತಾರೆ. ಆ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಷ್ಟೊಂದು ಯಶಸ್ವಿಗೊಳಿಸಿದಂತಹ ನಮ್ಮ ಎಲ್ಲರ ನೆಚ್ಚಿನ ಶಾಸಕರಿಗೆ ಅನಂತ ಅನಂತ ಧನ್ಯವಾದಗಳು. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ.